Hi friends, welcome to Triple N Fashion three six nine YouTube channel. So ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಬ್ಲೌಸ್ ಟೈಪ್ಸ್ ಮತ್ತು ಟಕ್ ಬ್ಲೌಸ್ಗಳ ಬಗ್ಗೆ ನಾನು ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಆಲ್ರೆಡಿ ನಾನು ಇಲ್ಲಿ ಪಿಕ್ಚರ್ನ ಡ್ರಾ ಮಾಡಿ ರೆಡಿ ಮಾಡಿದ್ದೀನಿ. ಸೊ ಜಸ್ಟ್ ನಾನಿಲ್ಲಿ ಎಕ್ಸ್ಪ್ಲೇಷನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ, ಓಕೆನಾ? ಫಸ್ಟ್ ಇಲ್ಲಿ ಫ್ರಂಟ್ ಪಾರ್ಟ್. ಸೊ ಫ್ರಂಟ್ ಪಾರ್ಟಲ್ಲಿ ಬ್ಲೌಸ್ ಟಕ್ಸ್ಗಳಲ್ಲೂ ಸೊ ಟೈಪ್ಸ್ ಇದೆ. ಸೊ ಅಲ್ಲಿ ಸಬ್ ಟೈಪ್ಸ್ ಬಗ್ಗೆ ನಾನು ಹೇಳ್ತೀನಿ. ಇದು ಕಂಪ್ಲೀಟ್ ಆಗಿರೋ ಬರುವಂಥ ಬ್ಲೌಸ್ ಟಕ್ ಬಗ್ಗೆ ನಾನು ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಈ ಬ್ಲೌಸ್ ಇದರಲ್ಲಿ ಟಕ್ಸ್ ಇದರಲ್ಲೂ ತುಂಬ ಟೈಪ್ಸ್ ಇದೆ. ಸೊ ಒನ್ ಟಕ್ ಬರುತ್ತೆ, ಟೂ tucks ಬರುತ್ತೆ, ತ್ರೀ ಟಕ್ಕು, ಫೋರ್ ಟಕ್ ಬರುತ್ತೆ. ಸೊ ಅದನ್ನು ಸೊ ಬ್ಲೌಸ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಜಾಸ್ತಿ ಎಲ್ಲ ಯೂಸ್ ಮಾಡೋದು ಸಹ, ಜಾಸ್ತಿ ಬ್ಲೌಸು ಎಲ್ಲ ಇಷ್ಟಪಡೋದು ಸಹ ಈ ಫೋರ್ ಟಕ್ನ ಬ್ಲೌಸ್ನೇ ಜಾಸ್ತಿ ಇಷ್ಟಪಡ್ತಾರೆ. ಸೊ ಡಿಪೆಂಡ್ ಅಪಾನ್ ಬ್ಲೌಸು ಏನಾದರೂ ಡಿಫ್ರೆಂಟ್ ಶೇಪಲ್ಲಿ ಇಲ್ಲ ಬೇರೆ ಬ್ಲೌಸ್ ಟೈಪ್ಸ್ಗಳಲ್ಲಿ ಏನಾದರೂ ಇತ್ತು ಅಂದರೆ ಅವಾಗ ಒನ್ ಟಕ್ ಇಲ್ಲ ಟೂ ಟಕ್, ಮ್ಯಾಕ್ಸಿಮಮ್ ಅಂದರೆ ತ್ರೀ ಟಕ್ವರೆಗೂ ತೊಗೊತಾರೆ. ಸೊ ನಾರ್ಮಲ್ ಬ್ಲೌಸ್ಗಳಲ್ಲಿ ಕಂಪ್ಲೀಟಾಗಿ ಈ ಫೋರ್ ಟಕ್ನ ಸಹ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಒನ್ ಒನ್ ಟಕ್ ಮಾತ್ರ ಇಷ್ಟಪಡೋರು ಇರ್ತಾರೆ, ಇಲ್ಲ ಟೂ tucks ಇಷ್ಟಪಡೋರು ಇರ್ತಾರೆ, ಇಲ್ಲ ತ್ರೀ ಟಕ್ ಇಲ್ಲ ಫೋರ್ ಟಕ್. ಸೊ ಇದು ಕಂಪ್ಲೀಟ್ ಫುಲ್ ಫೋರ್ ಟಕ್, ಬೇರೆ ಏನು ಚೇಂಜಸ್ ಏನೂ ಇಲ್ಲ ಇದರಲ್ಲಿ. ಸೊ ಜಸ್ಟ್ ಟಕ್ಸ್ನ ಆ್ಯಡ್ ಮಾಡ್ತಾ ಹೋಗ್ತಾರೆ ಅಷ್ಟೇ. ಸೊ ಇದರಲ್ಲೂ ಸಬ್ ಟೈಪ್ಸ್ಗಳು ಪೂರ್ತಿ ಇದೆ. ಸೊ ಜಸ್ಟ್ ಅದು ಇರೋದೊಂದೇ one tuck, two tuck, three tuck, four tuck. So ಇಷ್ಟೇ. ಈ ಪಾಯಿಂಟ್ಗಳಲ್ಲಿ ನೀವು ನೋಡಿಕೊಂಡು ಸೊ ಇಂಚ್ ವೈಸಲ್ಲಿ ಕರೆಕ್ಟಾಗಿ ಅಳತೆ ಮಾಡಿಕೊಂಡು. ಸೊ ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಬಸ್ಟ್. ಸೊ ಬಸ್ಟ್ ಆ ಇದ್ರ ಮೇಲೆ ಆಧಾರದ ಮೇಲೆ ಸೊ ನೀವು ಇಲ್ಲಿ ಟಕ್ಸ್ಗಳನ್ನ ಮಾರ್ಕ್ ಮಾಡ್ಕೊತಾ ಹೋಗ್ಬೇಕು. ಸೊ ಬ್ಲೌಸ್ ಸೈಜು, ಸೊ ಯಾವ ಸೈಜು ತೊಗೊತಿದ್ರೋ ಅದ್ರ ಮೇಲೆ ನೀವು ಟಕ್ಸ್ಗಳನ್ನ ಡಿಪೆಂಡ್ ಮಾಡಿಕೊಂಡು ಸೊ ಬ್ಲೌಸ್ ಮೇಲೆ, ಬ್ಲೌಸ್ ಸೈಜ್ ಮೇಲೆ, ಸೊ ಯಾವ ಬ್ಲೌಸ್ ಸೈಜ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಈ ಟಕ್ಸ್ಗಳನ್ನ ಮಾರ್ಕ್ ಮಾಡಿಕೊಂಡು ಸೊ ನೀವು ಸ್ಟಿಚ್ ಮಾಡ್ಕೊ. ಏನೋ ಬ್ಯಾಕ್ ಪಾರ್ಟಿಗೆ ಬಂದರೆ, ಬ್ಯಾಕ್ ಬ್ಲೌಸಿಗೆ ಬಂದರೆ, ಸೊ ಈ ಪಾಯಿಂಟಲ್ಲೊಂದು ಈ ಪಾಯಿಂಟಲ್ಲೊಂದು, ಇದು ಮ್ಯಾಕ್ಸಿಮಮ್ ಎಲ್ಲರೂ ತೊಗೊಳೋದು ತ್ರೀ ಇಂಚಸ್ ತೊಗೊತಾರೆ ಇಲ್ಲ ಫೋರ್ ಇಂಚಸ್ ತೊಗೊತಾರೆ. ಮ್ಯಾಕ್ಸಿಮಮ್ ಅಂದರೆ ಫೋರ್ ಇಂಚಸ್ ಲಾಸ್ಟು. ಸೊ ಅದ್ರ ಮೇಲೆ ಹೋದರೆ ಇಲ್ಲಿ ಈ ಲೈನ್ವರೆಗೂ ಬರುತ್ತೆ. ಸೊ ಅಂದರೆ ಆರಮ್ ಹೋಲ್ ಲೈನ್ವರೆಗೂ ಬರುತ್ತೆ. ಬ್ಲೌಸ್ ಕರೆಕ್ಟಾಗಿ ಫಿಟ್ ಆಗಲ್ಲ, ಮತ್ತು ಸಮಸ್ಯೆ ಆಗುತ್ತೆ. ಮತ್ತೆ ಅವರು ನಿಮಗೆ ಆಲ್ಟ್ರೇಷನ್ ಮಾಡೋಕ್ಕೆ ತಿರ್ಗಾ ನಿಮ್ಮ ಹತ್ರನೇ ತಂದ್ಕೊಡ್ಬೇಕಾಗತ್ತೆ. ಸೊ ಬೆಟರ್ ಫಸ್ಟಿಗೆ ಮ್ಯಾಕ್ಸಿಮಮ್ ಅಂದರೆ ತ್ರೀ ತ್ರೀ ಇಂಚಸ್ಸು ಇಲ್ಲ ಫೋರ್ ಇಂಚಸ್ವರೆಗೂ ಅಷ್ಟೇ ನೀವು ಇಲ್ಲಿ ತೊಗೋಬೇಕಾಗಿರೋದು ಈ ಬ್ಯಾಕ್ ಬ್ಲೌಸ್ ಅಂತ ಟಕ್ ಟಕ್ನ ತೊಗೋಬೇಕಾದ್ರೆ. ಸೊ ಇದು ಫಸ್ಟು tucks ಬಗ್ಗೆ ಕಂಪ್ಲೀಟಾಗಿ ಇಲ್ಲಿ ಇನ್ಫಾರ್ಮೇಷನ್ ಇದೆ. ಸೊ ಜಾಸ್ತಿ ಏನು ಇದರಲ್ಲಿ ಏನು ಅಷ್ಟೊಂದು ತಲೆ ಕೆಡಿಸ್ಕೊಳೋದೇನಿಲ್ಲ. ಜಸ್ಟ್ ಅವರು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಒನ್ ಟಕ್ ಇಷ್ಟ ಆಗುತ್ತೆ, ಟೂ tucks ಇಷ್ಟ ಆಗುತ್ತೆ, ಇಲ್ಲ ತ್ರೀ ಟಕ್, ಇಲ್ಲ ಫೋರ್ ಟಕ್. ಸೊ ಹೇಳಬೇಕು ಅಂದರೆ ಕಂಪ್ಲೀಟಾಗಿ ಫೋರ್ ಟಕ್ ಕೊಡೋದ್ರಿಂದ ಬ್ಲೌಸು ಕೂಡ ಚೆನ್ನಾಗಿ ಕುತ್ಕೊಳುತ್ತೆ, ಕಸ್ಟಮರು ಕೂಡ ಸ್ಯಾಟಿಸ್ಫೈಡ್ ಆಗ್ತಾರೆ, ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಟೈಮು ನಿಮ್ಮ ಹತ್ರ ಪದೇ ಪದೇ ಹೊಲಿಸ್ಕೊಳೋದಕ್ಕೆ ಆರ್ಡರ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅಕಸ್ಮಾತ್ ನಾನು ಹೇಳಿರೋದ್ರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ಗೆ ಸಹ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಬಗ್ಗೆ ನಿಮಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇದುವರೆಗಾಗಿ ನಮ್ಮ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮ್ ಫ್ಯಾಮಿಲಿ ಮತ್ತು ಫ್ರೆಂಡ್ ಸರ್ಕಲ್ಗೆ ವಿಡಿಯೋಗಳನ್ನ ಶೇರ್ ಮಾಡಿ, ತಪ್ಪದೆ ಲೈಕ್ ಸಹ ಮಾಡಿ ಅಂತ ಕೇಳ್ಕೊತ thank you friends.